ಓಶೋ ಭಗವಾನ್ ಒಬ್ಬ ಆಧ್ಯಾತ್ಮಿಕ ವ್ಯಕ್ತಿ, ಪವಾಡ ಪುರುಷ. ನಿಜವಾಗಿಯೂ ಅವರೊಬ್ಬರು ಅವರೊಬ್ಬರು ದೈವಾತ್ಮ. ಖಂಡಿತವಾಗಿಯೂ ನಿಮಗೆ ಯಾವಾಗಲಾದರೂ ನಿಮ್ಮ ಮನಸ್ಸು ಧೈರ್ಯಗೆಟ್ಟಾಗ, ನಿಮ್ಮ ಮನಸ್ಸು ತಾಳ್ಮೆಯನ್ನು ಕಳ್ಕೊಂಡಾಗ, ನಮಗೆ ಏನು ಜೀವನದಲ್ಲಿ ಏನೂ ಇಲ್ಲ ಅಂತ ಅಂದ್ಕೊಂಡಾಗ ಖಂಡಿತವಾಗಿಯೂ ಓಶೋ ಚಿಂತನೆಗಳನ್ನ ನೆನಪು ಮಾಡ್ಕೊಳ್ಳಿ. ಓಶೋವನ್ನು ಮನಸ್ಸಿನಲ್ಲಿ ನೆನಪಿಸ್ಕೊಳ್ಳಿ, ನಿಮ್ಮ ಮನಸ್ಸಿನಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಓಶೋ ನಿಜವಾಗಿಯೂ ಪವಾಡ ಪುರುಷ, ನಿಮ್ಮ ಕಷ್ಟದಲ್ಲಿ ದಾರಿ ತೋರಿಸ್ತಕ್ಕಂಥ ಗುರು. ನೀವು ಓಶೋ ಚಿಂತನೆಗಳನ್ನು ನನ್ನ ಬಾಯಲ್ಲಿ ಕೇಳೋಕ್ಕೆ ನಿಮ್ಗೆ ಇಷ್ಟ ಇಲ್ಲ, ನನ್ನ ಚಾನಲ್ ಮುಖಾಂತರ ನಿಮಗೆ ಕೇಳೋಕ್ಕೆ ಇಷ್ಟ ಇಲ್ಲ ಅಂದರೆ ಬೇರೆ ಕಡೆನಾದರೂ ಕೇಳಿ. ನನ್ನ ಹತ್ರನೇ ಕೇಳಬೇಕು, ನನ್ನ ಚಾನಲಿಂದನೇ ಕೇಳಬೇಕು ಅಂತೇನಿಲ್ಲ. ನನ್ನ ಮುಖ್ಯ ಉದ್ದೇಶ ಏನು? ಇಡೀ ಜಗತ್ತು ಅಶಾಂತಿಯ ಕಡೆ ಹೋಗ್ತಾ ಇದೆ. ಇವತ್ತು ಓಶೋವಿನ ಚಿಂತನೆಗಳು ತುಂಬ ಪ್ರಸ್ತುತ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ನಾನು ತುಂಬ ಶ ಪರಿಶ್ರಮ ವಹಿಸಿ ಅವರ ಅನೇಕ ಪುಸ್ತಕಗಳನ್ನು ಓದಿ ನಾನು ನನ್ನ ನೋಡುಗರ ಮುಂದೆ ಅವರ ವಿಚಾರಧಾರೆಗಳನ್ನು ಇಡ್ತಾಯಿದ್ದೀನಿ ಅಷ್ಟೆ. ಯಾರು ಯಾವುದೇ ಕಾರಣಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಏನಿಲ್ಲ. ನಿಮ್ಗೆ ಇಷ್ಟ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ. ನಿಮಗೆ ಇಷ್ಟ ಇಲ್ಲ ಅಂದರೆ ಏನು ತೊಂದರೆ ಇಲ್ಲ, ಖಂಡಿತ ನೋಡಿ. ನೋಡೋಕ್ಕಾಗದಿದ್ದರೆ ಬೇರೆ ಕಡೆನಾದರೂ ನೋಡಿ, ನೋಡದೇ ಇರಬೇಡಿ. ಮನುಷ್ಯನ ಜೀವನ ಕೇವಲ ನಾಲ್ಕಕ್ಕೆ ಸೀಮಿತ ಆಗಿಲ್ಲ. ಹಸಿವಾದಾಗ ಊಟ ಮಾಡೋದು, ನಿದ್ರೆ ಬಗ್ಗೆ ಯೋಚನೆ, ಹಸಿವು, ನಿದ್ರೆ, ಮೈಥುನ, ಹಣ ಇಷ್ಟಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಅದು ಪ್ರಾಣಿಗಳು ಸಹ ಮಾಡ್ತವೆ. ಹೊಟ್ಟೆ ಹಸಿವಾದ ತಕ್ಷಣ ಓಡ್ತವೆ ಊಟಕ್ಕೆ ಊಟ ಹುಡ್ಕೊಂಡು. ನಿದ್ರೆ ಬಂದ ತಕ್ಷಣ ಎಲ್ಲ ಒಂದು ಕಡೆ ಮಲಗ್ತವೆ. ಜೊತೆಗೆ ತಮಗೆ ಬೆದೆಗೆ ಬಂದ ಟೈಮಲ್ಲಿ ಅವು ಮೈಥುನ ಕ್ರಿಯೆಯಲ್ಲಿ ತೊಡಗ್ತವೆ. ನಾಳೆ ಮಳೆಗಾಲ ಬಂತು, ನಮಗೆ ಒಂದಷ್ಟು ಕೂಡಾಕಿ ಇಟ್ಕೋಬೇಕು ಅಂದರೆ ಅವು ಒಂದಷ್ಟು ಆಹಾರನ ಎಲ್ಲಾದರೂ ಒಂದು ಕಡೆ ಕೂಡಾಕಿ ಇಟ್ಕೋತವೆ, ಮೂಳೆ ಚೂರು ಏನೋ ಒಂದು ಇಟ್ಕೋತವೆ. ಅದೊಂದು ಪ್ರಾಣಿಗಳ ಜೀವನ. ಅದೇ ರೀತಿ ನಾವು ಸಹ ಪ್ರಾಣಿಗಳ ಥರ ಬದುಕೋದಲ್ಲ, ಸ್ವಲ್ಪ ಆಲೋಚನೆ ಮಾಡಿ ನೋಡಬೇಕು. ಈ ಜಗತ್ತು ಎಷ್ಟೊಂದು ವಿಶಾಲವಾಗಿದೆ, ನಾವಿರ್ತಕ್ಕಂಥ ಇಷ್ಟೇ ಅಗಲ ನಮ್ಮ ವಿಶ್ವ ಅಲ್ಲ, ಪ್ರಪಂಚ ಅಲ್ಲ. ಪ್ರಪಂಚ ಯಾವುದೋ ಒಂದು ವೇಗದಲ್ಲಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ನಾವು ಇನ್ನೂ ಇಲ್ಲೇ ಇದ್ದೀವಿ, ನಾವು ಇದೇ ರೀತಿ ಚಿಂತನೆ ಮಾಡ್ತಾಯಿದ್ದೀವಿ ಅಂದರೆ ಅದು ತುಂಬ ವಿಪರ್ಯಾಸನ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನೀವು ಮುಂದೆ ಬರೋದನ್ನು ನಿಮ್ಮ ನಾಯಕರುಗಳು ಯಾರೂ ಸಹ ಇಷ್ಟಪಡಲ್ಲ, ನಿಮ್ಮ ಮುಖಂಡರುಗಳು ಯಾರೂ ಸಹ ಇಷ್ಟಪಡಲ್ಲ. ಯಾಕೆಂದರೆ ನೀವು ಮುಂದೆ ಬಂದರೆ, ನೀವು ಸ್ವಂತ ಆಲೋಚನೆ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ನೀವು ಪಡ್ಕೊಂಡ್ರೆ ಆಗ ಅವ್ರಿಗೆ ಅದು ಎಡವಟ್ಟಾಗ್ತದೆ, ತೊಂದರೆ ಆಗ್ತದೆ ಅನ್ನೋ ಕಾರಣಕ್ಕೆ ಅವರು ನಿಮ್ಮನ್ನು ಬುದ್ಧಿವಂತರಾಗೋದಕ್ಕೆ ಬಿಡೋದಿಲ್ಲ. ಆದರೆ ಓಶೋ ಪರಿ ಪ್ರತಿಯೊಬ್ಬರೂ ಸಹ ಬುದ್ಧಿವಂತರಾಗಿ ಅಂತ ಹೇಳ್ತಾರೆ. ನಿನ್ನೆ ಓಶೋ ಹೇಳ್ತಿದ್ರು, ಮನಸ್ಸು ತುಂಬ ಪ್ರಬಲವಾಗಿರ್ತಕ್ಕಂಥದ್ದು. ಅದು ಕಲ್ಪನೆಯನ್ನು, ಯಾವುದೇ ರೀತಿ ಒಂದು ಕಲ್ಪನೆಯನ್ನು ಮಾಡ್ಕೊಳ್ಳೋದಕ್ಕೆ ತುಂಬ ಶಕ್ತಿಯುತವಾಗಿರ್ತಕ್ಕಂಥದ್ದು. ಕಲ್ಪನೆಯನ್ನು ನಿಜ ಅಂತಲೇ ತಿಳ್ಕೊಂಡು ಭ್ರಮಿಸ್ತಕ್ಕಂಥ ಶಕ್ತಿ ಮನಸ್ಸಿಗಿದೆ. ಆ ಮನಸ್ಸನ್ನು ನಮ್ಮ ಹಿಡಿತದಲ್ಲಿ ಇಟ್ಕೊಂಡು ನಾವು ಅದನ್ನು ಯಾವ ರೀತಿ ಬೇಕಾದರೂ ಉಪಯೋಗಿಸ್ಕೋಬೋದು ಅಂತ ಓಶೋ ನಿನ್ನೆ ಸಂಚಿಕೆಯಲ್ಲಿ ಹೇಳಿದರು. ಅದಕ್ಕೆ ಒಂದೆರಡು ಉದಾಹರಣೆಗಳನ್ನ ನಾನು ಹೇಳ್ತೀನಿ. ಲಿಯೋ ಟಾಲ್ಸ್ಟಾಯ್ ಒಬ್ಬ ಮಹಾನ್ ಕಾಲ್ಪನಿಕ ವ್ಯಕ್ತಿ. ಕಾಲ್ಪನಿಕ ಅಂದರೆ ಅವರು ಕಾಲ್ಪನಿಕ ವ್ಯಕ್ತಿ ಅಲ್ಲ, ಕಲ್ಪನೆ ಮಾಡ್ಕೊಳ್ತಕ್ಕಂಥ ವ್ಯಕ್ತಿ. ಅವರು ಅನೇಕ ಪ್ರಸಿದ್ಧ ಕಾದಂಬರಿಗಳನ್ನ ಬರೆದಿರ್ತಾರೆ. ನೀವು ಸಹ ಕೇಳಿರ್ಬೋದು, ಟಾಲ್ಸ್ಟಾಯ್ ಹೆಸರು ಕೇಳದೇ ಇರೋರು ಯಾರಿಲ್ಲ. ಅವ್ರದ್ದೊಂದು ಕಾದಂಬರಿ ರಿಸೆಕ್ಷನ್ ಅಂತ, ರೆಸರೆಕ್ಷನ್ ಅಂತ ಕಾದಂಬರಿ ಬರೆಯುವಂಥ ಸಂದರ್ಭದಲ್ಲಿ ಅವರು ಅದೇ ಕಾದಂಬರಿಯ ಗುಂಗಿನಲ್ಲಿ ಯೋಚನೆ ಮಾಡ್ಕೊಂಡು ಹೋಗ್ತಿರ್ತಾರೆ. ಆ ಕಾದಂಬರಿಯಲ್ಲಿ ಒಬ್ಬಳು ಮಹಿಳೆ ಇರ್ತಾಳೆ, ಒಬ್ಬಳು ಹೆಂಗಸು. ಆ ಹೆಂಗಸನ್ನು ಯಾವ ರೀತಿ ಚಿತ್ರಿಸಬೇಕು ಅಂತ ಯೋಚನೆ ಮಾಡ್ಕೊಂಡು ಹೋಗ್ತಿರ್ತಾರೆ. ಅವರು ನಡ್ಕೊಂಡು ಹೋಗುವಾಗ ಆ ಅವಳು ಯಾವ ರೀತಿ ಕಲ್ಪಿಸ್ಕೊಂಡಿರ್ತಾರೆ ಅಂತಂದರೆ, ತಮ್ಮ ಜೊತೆ ಅವಳು ನಡ್ಕೊಂಡು ಬರ್ತಾವಳೆ ಅಂತ ತಿಳ್ಕೊಂಡಿರ್ತಾರೆ. ಅವರೊಂದು ಮಹಡಿಯ ಮೆಟ್ಟಲುಗಳನ್ನ ಮೇಲೆ ಹತ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರ ಜೊತೆ ಹೆಂಗಸು ಇವ್ರ ಜೊತೆ ನಡ್ಕೊಂಡು ಹೋಗ್ತಾವಳೆ. ಆ ಕಡೆಯಿಂದ ಯಾರೋ ಒಬ್ಬರು ಫಾಸ್ಟಾಗಿ ಮೆಟ್ಲನ್ನು ಇಳಿತಾ ಇದ್ದಾರೆ. ಇವರೇನು ಮಾಡಿದಂದರೆ, ಇದ್ದಕ್ಕಿದ್ದಂಗೆ ಟಾಲ್ಸ್ಟಾಯ್ ಆ ವ್ಯಕ್ತಿಗೆ ಗುದ್ದಿ, ಮೇಲಿಂದ ಬರ್ತಾ ಇದ್ದಂಥ ವ್ಯಕ್ತಿಗೆ ಗುದ್ದು ಕೆಳಗಡೆ ಬಿದ್ದರು. ಕಾಲು ಮುರಿದೋಯ್ತು. ಮೇಲಿಂದ ಬರ್ತಾ ಇದ್ದಂಥ ವ್ಯಕ್ತಿ ಆಸ್ಪತ್ರೆಯಲ್ಲಿ ಟಾಲ್ಸ್ಟಾಯನ್ನ ಭೇಟಿ ಮಾಡಿ ಕೇಳಿದ್ರು, ಸ್ವಾಮಿ ಯಾಕೆ ಈ ಥರ ಮಾಡಿದ್ರಿ ನೀವು? ಬೇಕಾದಷ್ಟು ಜಾಗ ಇತ್ತು, ನಾನು ತುಂಬ ಅವಾಯ್ಡ್ ಮಾಡೋಕ್ಕೆ ಪ್ರಯತ್ನ ಮಾಡಿದೆ, ಆದರೂ ನೀವು ಬಂದು ನನಗೆ ಗುದ್ದಿ ಕೆಳಗಡೆ ಬಿದ್ದು ಹಿಂಗೆಲ್ಲ ಮಾಡಿಕೊಂಡ್ರಲ್ಲ, ಯಾಕೆ? ಏನಾಗಿತ್ತು ನಿಮಗೆ? ಕಣ್ಣು ಕಾಣಿಸ್ತಿರ್ಲಿಲ್ವಾ? ತಲೆ ಸುತ್ತಾ ಇತ್ತಾ? ಏನಾಯಿತು ಅಂತ ಕೇಳಿದ್ರು. ಟಾಲ್ಸ್ಟಾಯ್ ಹೇಳಿದ್ರು, ಅಲ್ಲಿ ನಡ್ಕೊಂಡೋಯ್ತಿದ್ದು ನಾವಿಬ್ಬರೇನಾ? ಮೂರು ಜನ ಅಲ್ವಾ? ನನ್ನ ಕಾದಂಬರಿಯ ಪಾತ್ರಧಾರಿ ಹೆಂಗಸು ಸಹ ಜನ ಜೊತೆ ನಡ್ಕೊಬತ್ತಿದ್ದು. ನೀವು ಬಂದು ಆ ಹೆಂಗಸಿಗೆ ಗುದ್ದಿದ್ರೆ ಅವಳಿಗೆ ಅವಮಾನ ಆಗ್ತದೆ, ಅದು ಒಳ್ಳೆಯದಲ್ಲ, ಹೆಂಗಸಿಗೆ ಗುದ್ದತಕ್ಕಂಥದ್ದು ಸಭ್ಯತೆ ಅಲ್ಲ, ನೀವು ಗುದ್ದಬಾರ್ದು ಅನ್ನೋ ಕಾರಣಕ್ಕೆ ಆ ಹೆಂಗಸಿಗೆ ದಾರಿ ಮಾಡಿಕೊಟ್ಟು ನಾನು ನಿಮಗೆ ಗುದ್ದಬೇಕಾಯಿತು ಅಂತ ಹೇಳ್ತಾರೆ ಟಾಲ್ಸ್ಟಾಯ್. ಅಂದರೆ ಅವರ ಕಾಲ್ಪನಿಕ ಶಕ್ತಿ ಅಂಥದ್ದಿತ್ತು, ಜೊತೆಯಲ್ಲಿ ಅವರ ಮನಸ್ಸು ಎಷ್ಟೊಂದು ಪ್ರಬಲವಾಗಿತ್ತು. ಕಾಲ್ಪನ ಶಕ್ಕ ಶಕ್ತಿ ಇರ್ತಕ್ಕಂಥವ್ರಿಗೆ ಮನಸ್ಸು ಪ್ರಬಲ ಆಗಿರಲ್ಲ, ಕಲ್ಪನೆ ಮಾಡ್ಕೋತಾ ಇರ್ತಾರೆ ಅವರು. ಕಲ್ಪನೆ ಮಾಡ್ಕೊಂಡಿದ್ದು ನಮ್ಮ ಜೊತೆಲೇ ಇದೆ ಅಂತ ಅವರು ಭ್ರಮಿಸ್ತಾರೆ. ಇರಲಿ. ಆಮೇಲೆ ಇನ್ನೊಂದು ಉದಾಹರಣೆ ಏನಂದರೆ, ಅಲೆಕ್ಸಾಂಡರ್ ಡ್ಯೂಮರ್ ಅಂತಕ್ಕಂಥವರು ಪ್ರಸಿದ್ಧ ನಾಟಕಕಾರರು. ಅವರು ಅಮೇರಿಕಾದಲ್ಲಿ ಇರ್ತಾರೆ. ಪ್ಯಾರಾ ಫ್ರಾನ್ಸ್ ದೇಶದ ಪ್ಯಾರಿಸ್ಗೆ ತಮ್ಮ ಮನೆಯನ್ನು ಬದಲಾಯಿಸ್ತಾರೆ. ಹೊಸ್ದಾಗಿ ಬಂದಿರ್ತಾರೆ ಪ್ಯಾರಿಸ್ಗೆ. ಅಲ್ಲಿ ಅವರು ಮೊದಲಿದ್ದಂಥ ಜಾಗದಲ್ಲಿ ಡ್ಯೂಮರ್ ಅವ್ರದ್ದು, ಅಲೆಕ್ಸಾಂಡರ್ ಡ್ಯೂಮರ್ನ ಗುಣಗಳು ಏನು ಅಂತಕ್ಕಂಥದ್ದು ಜನಗಳಿಗೆ ಗೊತ್ತಿರ್ತದೆ. ಆದರೆ ಈ ಜಾಗದಲ್ಲಿ ಹೊಸ ಜಾಗಕ್ಕೆ ಬಂದಾಗ ಇಲ್ಲಿ ಜನಗಳಿಗೆ ಗೊತ್ತಿಲ್ಲ. ಡ್ಯೂಮರು ಎಂಥ ಭ್ರಮಾಧೀನ ವ್ಯಕ್ತಿ, ಯಾವಾಗಲೂ ಭ್ರಮೆನಲ್ಲಿರ್ತಾರೆ, ಏನೇನೋ ಮಾಡ್ತಿರ್ತಾರೆ. ಅಂದರೆ ಕವಿಗಳ ಕಥೆನೇ ಹಂಗೆ, ಅದು ಇರಲಿ, ಒಂಥರ ಹುಚ್ಚರ ಥರ ಇರ್ತಾರೆ ಸಾಹಿತಿಗಳು, ಕವಿಗಳು.
ಅವರಲ್ಲಿ ಯಾವಾಗಲೂ ಕಲ್ಪನೆ ಮಾಡ್ಕೋತಿರ್ತಾರೆ, ಹೊಸ ಹೊಸ ಪಾತ್ರಗಳನ್ನ ಸೃಷ್ಟಿ ಮಾಡ್ತಿರ್ತಾರೆ. ಅದೇ ರೀತಿ ಈ ಅಲೆಕ್ಸಾಂಡರ್ ಡ್ಯೂಮರ್ ಸಹ ಏನು ಮಾಡ್ತಾರೆ, ರಾತ್ರಿ ಆದಮೇಲೆ ಲೈಟ್ ಉರಿತದೆ ಅವರ ಮನೇಲಿ. ಅಕ್ಕಪಕ್ಕದ ಜನರು ಗಮನಿಸ್ತಾರೆ, ಯಾ ಏನು ಮಾಡ್ತಾವ್ರೆ ಇನ್ನು ಇವರು ನಾಟಕಕಾರರು, ಕವಿಗಳು ಅಂತ. ಅವ್ರ ಮನೇಲಿ, ಡ್ಯೂಮರಸ್ ಮನೆಯಲ್ಲಿ ಇಬ್ಬರು ಯಾರೋ ಖಡ್ಗ ಹಿಡ್ಕೊಂಡು ಖಡ್ಗವನ್ನು ಜಳಪಿಸ್ತಾ ಯುದ್ಧ ಮಾಡ್ತಾ ಇದ್ದಾರೇನೋ ಅನ್ನೋ ಥರ ಕೇಳಿಸ್ತದೆ ಹೊರಗಡೆ ಅವ್ರಿಗೆ. ಜೊತೆಗೆ ಯಾರೋ ಇಬ್ಬರು ಮಾತಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಕೇಳಿಸ್ತದೆ. ಆ ಜನ ಎಲ್ಲ ಬರ್ತಾರೆ, ಕಿಟಕಿಯಲ್ಲಿ ಬಗ್ಗೆ ನೋಡ್ತಾರೆ, ಅಲ್ಲಿ ನೋಡ್ತಾರೆ, ಇಲ್ಲಿ ನೋಡ್ತಾರೆ. ಆ ಡ್ಯೂಮರ್ ಒಬ್ಬರೇ ಕಾಣ್ತಾರೆ, ಇನ್ನೊಬ್ಬರಿಲ್ಲ. ಆದರೆ ಡ್ಯೂಮರು ಯಾರ ಜೊತೆ ಯುದ್ಧ ಮಾಡ್ತಾರೆ. ತಕ್ಷಣ ಪೊಲೀಸರಿಗೆ ವಿಷಯ ತಿಳಿಸ್ತಾರೆ. ಎಷ್ಟು ಕೂಗಿದ್ರು ಬಾಗಿಲು ತೆಗ್ದಿಲ್ವಲ್ಲ, ತಿಳಿಸ್ತಾರೆ. ಪೊಲೀಸ್ನವ್ರು ಬಂದು ಡೋರ್ ಹೊಡೆದು ಒಳಗಡೆ ಬರ್ತಾರೆ. ಒಳಗಡೆ ಬಂದರೆ ಡ್ಯೂಮರ್ ಕೈಲಿ ಖಡ್ಗ ಹಿಡ್ಕೊಂಡು ನಿಂತಿರ್ತಾರೆ. ಸ್ವಾಮಿ ಎಲ್ಲಿ ಇನ್ನೊಬ್ಬ ಅಂತ ಪೊಲೀಸರು ಕೇಳ್ತಾರೆ. ಯಾರು? ಇನ್ನೊಬ್ಬ ನಿಮ್ಮ ಜೊತೆ ಯುದ್ಧ ಮಾಡ್ತಾಯಿದ್ನಲ್ಲ. ಏ ಅವನು ನನ್ನ ನಾಟಕದ ಪಾತ್ರಧಾರಿ, ಅವನು ನಾನು ಯುದ್ಧ ಮಾಡ್ತಾಯಿದ್ದು. ಆ ನಾಟಕದ ಪಾತ್ರಕ್ಕೆ ನಾನು ಯಾವ ರೀತಿ ಶಕ್ತಿ ತುಂಬಬೇಕು, ಆ ಪಾತ್ರಕ್ಕೆ ಯಾವ ರೀತಿ ಚೈತನ್ಯವನ್ನು ತುಂಬಬೇಕು ಅಂತ ನಾನು ಆಲೋಚನೆ ಮಾಡ್ತಾಯಿದ್ದೆ. ಆ ಪಾತ್ರ ಜೊತೆ ನಾನು ಯುದ್ಧ ಮಾಡ್ತಾಯಿದ್ದೆ, ಮಾತುಕತೆ ನಡೆಸ್ತಾಯಿದ್ದೆ. ಒಬ್ಬ ವ್ಯಕ್ತಿ ನಾನೇ, ಮತ್ತೊಬ್ಬ ವ್ಯಕ್ತಿ ನನ್ನ ನಾಟಕದಲ್ಲಿ ಬರ್ತಕ್ಕಂಥ ಪಾತ್ರಧಾರಿ ಅಂತ ಹೇಳ್ತಾರೆ. ನೋಡಿ ಟ್ಯೂಮರ್ ಯಾವ ರೀತಿ ಕಲ್ಪನಾ ಲೋಕಕ್ಕೆ ಹೋಗಿದರು ಅಂತ. ಈ ಥರ ಅನೇಕ ವಿಚಾರಗಳು ನಡೀತಿರ್ತವೆ. ಕೆಲವು ಸಲ ಯಾರೋ ಒಬ್ಬರು ಅವರಷ್ಟಿಗೆ ಅವರೇ ಮಾತಾಡ್ಕೋತಿರ್ತಾರೆ. ಕೆಲವರು ಯಾವುದೋ ದೇವಸ್ಥಾನಕ್ಕೆ ಹೋಗ್ತಾರೆ, ಆ ದೇವ್ರ ಮೇಲೆ ಅವರಿಗೆ ತುಂಬ ಭಕ್ತಿ ಇರ್ತದೆ. ನೋಡ್ತಾ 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 ದೇವ್ರ ಕಡೆ ನೋಡ್ತಾ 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 ಆ ದೇವರು ತಾವೇ ಏನೋ ಅಂತ ಭ್ರಮಿಸ್ಕೋತಾರೆ. ಅವ್ರಿಗೆ ಮೊದಲನೇದಾಗಿ ಸೂಚನೆ ಗಂಟಲ ಕಟ್ಟಿದಂಗೆ ಆಗ್ತದೆ, ಉಸಿರಿನ ಆಟ ಆಗಲ್ಲ, ಇದ್ದಕ್ಕಿದ್ದಂಗೆ ಅವರ ಬೆನ್ನಿನ ಮೂಳೆಗಳು ನೋವು ಬಂದಂಗೆ ಆಗ್ತದೆ. ದೇವರು ತಮ್ಮ ಮೇಲೆ ಬಂದರು ಅಂತ ಅಂತ ತಿಳ್ಕೊಂಡು ಜೋರಾಗಿ ಕಿರ್ಚಿ ಕೆಳಗಡೆ ಬೀಳ್ತಾರೆ. ಅವರಿಂದ ಮತ್ತೆ ಏನೂ ಮಾತಾಡೋಕ್ಕಾಗಲ್ಲ. ಅದು ಭ್ರಮಾಧೀನ ಸ್ಥಿತಿ. ಅದು ಭ್ರಮಾಧೀನ ಸ್ಥಿತಿ. ನಮ್ಮ ಮನಸ್ಸನ್ನು ನಾವು ದುರ್ಬಲಗೊಳಿಸ್ಕೊಂಡು ಮುಂದೆ ಇರ್ತಕ್ಕಂಥ ದೇವರನ್ನು ಅಥವಾ ಮುಂದೆ ಇರ್ತಕ್ಕಂಥ ದೆವ್ವ ಅಂತಕ್ಕಂಥ ಕಲ್ಪನೆಯನ್ನು ನಾವು ನಮ್ಮ ಮನಸ್ಸಿನ ಮೇಲೆ ಅಕ್ ಆವಾಹಿಸ್ಕೊಂಡಾಗ ನಮ್ಮ ಮೇಲೆ ಉಂಟಾಗ್ತಕ್ಕಂಥದ್ದು. ಕೆಲವರು ಬುದ್ಧಿವಂತರು ದೇವರು ಬರ್ಸರಿರ್ತಾರೆ, ದೆವ್ವ ಬರ್ಸರಿರ್ತಾರೆ, ಅದು ಬೇರೆ ವಿಚಾರ. ಕೆಲವರು ಈ ಥರ ತಮ್ಮ ಮೈ ಮೇಲೆ ಅದನ್ನು ಎಳ್ಕೊಳ್ತಕ್ಕಂಥವ್ರು, ತಮ್ಮ ಮನಸ್ಸಿಗೆ ತುಂಬಿಕೊಳ್ತಕ್ಕಂಥವ್ರು ಭ್ರಮಾಧೀನ ವ್ಯಕ್ತಿಗಳು. ಅವರಿಂದ ಯಾವುದೇ ನೀವು ನೀವು ಏನೋ ಪ್ರಶ್ನೆ ಕೇಳಿ, ಓ ದೇವ್ರು ಬಂದ್ಬಿಡ್ತು, ದೆವ್ವ ಬಂದ್ಬಿಡ್ತು ಕೇಳೋ ಅಂತಂದರೆ ಅದು ಅವರಿಂದ ಏನೂ ನಿಮಗೆ ಸರಿಯಾದಂಥ ಉತ್ತರ ಸಿಗಲ್ಲ. ಏನೋ ನಿಮ್ಮನ್ನು ಮೆಚ್ಕೊಂಡೆ, ನಿಮ್ಮನ್ನು ಹಚ್ಕೊಂಡೆ ಅಂತ ಏನೋ ಒಂದು ಹೇಳ್ಬೋದು ಅಷ್ಟೇ. ಇರಲಿ. ಈ ರೀತಿಯಾಗಿ ಮನಸ್ಸು ಎಷ್ಟೊಂದು ಪ್ರಬಲವಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ನಮ್ಮ ಗುರುಗಳು ತುಂಬ ಚೆನ್ನಾಗಿ ಹೇಳ್ತಾರೆ. ಆ ವಿಚಾರನ ನಾಳೆ ಮಾತಾಡೋಣ. ಒಂದಷ್ಟು ಓಶೋ ಗುರುಗಳದ್ದು, ಸ್ವಾಮಿ ರಜನೀಶ್ ಅವ್ರದ್ದು ಒಂದಷ್ಟು ಅವರ ಬದುಕಿನ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೋಣ. ಒಬ್ಬರು ಮಧ್ಯಪ್ರದೇಶದಲ್ಲಿ ಮಗ್ಗಾ ಬಾಬಾ ಅಂತ ಇದ್ದರು. ಓಶೋ ಇದ್ರಲ್ಲ, ಆ ಊರಿನ ಪಕ್ಕದಲ್ಲಿ ಮಗ್ಗಾ ಬಾಬಾ ಅಂತ ಇದ್ದರು. ಆ ಊರಿನಲ್ಲಿ ಮಗ್ಗಾ ಬಾಬಾ ಇದ್ದರು. ಮಗ್ಗಾ ಬಾಬಾ ಅಂತ ಯಾಕೆ ಅವ್ರ ಹೆಸರಂದರೆ, ಅವ್ರ ಕೈಲಿ ಯಾವಾಗಲೂ ಒಂದು ಮಗ್ಗು ಇರ್ತಾಯಿತ್ತು. ಏನೋ ಮಗ್ಗು. ಆ ಮಗ್ಗನ್ನು ಯಾತಕ್ಕೆ ಉಪಯೋಗಿಸ್ತಾಯಿದ್ರು ಅಂದರೆ, ಆ ಮಗ್ಗಿನಿಂದ ಅವರು ಕಾಫಿ ಕುಡಿಯೋಕ್ಕೆ, ಟೀ ಕುಡಿಯೋಕ್ಕೆ, ಊಟ ಮಾಡೋಕ್ಕೆ, ಕೈ ತೊಳೆಯೋಕ್ಕೆ, ಅಥವಾ ನೀರು ಕುಡಿಯೋಕ್ಕೆ, ಭಿಕ್ಷೆ ಮಾಡೋದಕ್ಕೆ ಎಲ್ಲಕ್ಕೂ ಆ ಮಗ್ಗ ಬಾಬಾ ಆ ಮಗ್ಗನ್ನು ಉಪಯೋಗಿಸ್ತಿದ್ರು. ಅದಕ್ಕೋಸ್ಕರ ಮಗ್ಗು ಬಾಬಾ ಹೋಗಿ ಅವ್ರ ಹೆಸರು ಮಗ್ಗ ಬಾಬಾ ಆಗ್ಬಿಟ್ಟಿತ್ತು. ಆ ಮಬ್ಬ ಮಗ್ಗ ಬಾಬಾ ಯಾವಾಗಲೂ ಸೈಲೆಂಟು, ತುಂಬ ಮೌನಿ, ಯಾವಾಗಲೂ ಮಾತಾಡೋದೇ ಇಲ್ಲ, ಯಾವಾಗಲೂ ಸೈಲೆಂಟ್ ಆಗಿರ್ತಾರೆ. ಯಾರೂ ಮಾತಾಡೋಲ್ಲ, ಯಾರ ಜೊತೆ ಮಾತಾಡಲ್ಲ. ಏನಾದರೂ ಭಕ್ತಾದಿಗಳು ಅವ್ರನ್ನ ಕಂಡ್ರೆ ತುಂಬ ಭಕ್ತಿ ಇರೋರು, ಸ್ವಾಮಿ ಮಾತಾಡಿ ಮಾತಾಡಿ, ಇದಕ್ಕೆ ಪ್ರಶ್ನೆಗೆ ಉತ್ತರ ಹೇಳಿ, ನನ್ನ ಪ್ರಶ್ನೆಗೆ ಉತ್ತರ ಹೇಳಿ, ನಾನು ಕಷ್ಟದಲ್ಲಿದ್ದೀನಿ ಅಂತ ಏನಾದರೂ ಗೋಗರ್ದು ಕೇಳ್ಕೊಂಡ್ರೆ ಅವ್ರು ಜೋರಾಗಿ ಕಿರ್ಚ್ಕೊಂಡು ಯಾವುದೋ ಒಂದು ಭಾಷೆಯಲ್ಲಿ ಮಾತಾಡ್ತಾರೆ. ಅವ್ರು ಏನು ಮಾತಾಡ್ತಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಮಾತಾಡಿ ಜೋರಾಗಿ ಕಿರ್ಚ್ಕೊಂಡು ತುಂಬ ಹೊತ್ತು ಆದಮೇಲೆ ಇದ್ದಕ್ಕಿದ್ದಂಗೆ ಏ ಹೇ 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 ನಿಮಗೆ ಗೊತ್ತಾಯ್ತಾ, ಅರ್ಥ ಆಯ್ತಾ ಅಂತಾರೆ. ಮತ್ತು ಸೈಲೆಂಟಾಗಿ ಹೊಂಟೋಗ್ಬಿಡ್ತಾರೆ. ಇದನ್ನು ಓಶೋ ಗಮನಿಸ್ತಾಯಿದ್ರು. ಈ ವ್ಯಕ್ತಿ ಸುಮ್ಮನೆ ಈ ರೀತಿ ಆಡ್ತಾ ಇಲ್ಲ, ಈ ವ್ಯಕ್ತಿಯ ಹಿಂದೆ ಏನೋ ಒಂದು ಆಧ್ಯಾತ್ಮಿಕತೆ, ದೈವಿಕತೆ ಇದೆ, ಇವನು ಯಾವಾಗಲೂ ಮೌನವಾಗಿರ್ತಾನೆ, ಇವನು ರಾತ್ರಿ ಹೊತ್ತು ಏನು ಮಾಡ್ತಾನೆ ಅಂತ ನೋಡಬೇಕು ಅಂತ ಅನ್ಕೋತಾರೆ. ಆ ಮಗ್ಗ ಬಾಬಾ ರಾತ್ರಿ ಹೊತ್ತು ಊರಿಂದ ಹೊರಗಡೆ ಇರ್ತಕ್ಕಂಥ ಒಂದು ಬೇವಿನ ಮರದ ಕೆಳಗಡೆ ವಾಸ ಮಾಡ್ತಿರ್ತಾರೆ. ಆಗಲೆಲ್ಲ ಊರೊಳಗಡೆ ತಿರುಗಾಡಿಕೊಂಡು ಭಿಕ್ಷಾ ಮಾಡಿಕೊಂಡು ರಾತ್ರಿ ಹೋಗಲು ಅಲ್ಲಿ ಮಲಗ್ತಾರೆ. ಮಧ್ಯರಾತ್ರಿ ಎರಡು ಗಂಟೆ ಅಥವಾ ಬೆಳಕಿನ ಜಾವದಲ್ಲಿ ಸಂದರ್ಭದಲ್ಲಿ ಅಲ್ಲಿಗೆ ಓಶೋ ಮನೆಯವರೆಲ್ಲರನ್ನ ಕಣ್ ತಪ್ಪಿಸಿ ಅಲ್ಲಿಗೆ ಹೋಗ್ತಾರೆ. ಆಗ ಓಶೋಗೆ ಕೇವಲ ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷ ವಯಸ್ಸಿರಬೇಕಷ್ಟೆ. ಅಲ್ಲಿಗೆ ಹೋದಾಗ ಮಗ್ಗ ಬಾಬಾ ಒಂದು ಕಂಬಳಿನ ಹೊಸ್ಕೊಂಡು ಕುಂತಿರ್ತಾರೆ, ಇಲ್ಲ ಮಲಗಿರ್ತಾರೆ. ಓಶೋ ಯಾವುದೇ ಕಾರಣಕ್ಕೂ ಮಗ್ಗ ಬಾಬಾಗೆ ತೊಂದರೆ ಕೊಡಲ್ಲ, ಸುಮ್ಮನೆ ಮೌನವಾಗಿ ನಿಂತ್ಕೊಂಡು ನೋಡ್ತಾರೆ. ಏಕೆ ಮೌನಿ, ಮಗ್ಗ ಬಾಬಾ ಮೌನಿ, ಅವರಿಗೆ ಡಿಸ್ಟರ್ಬೆನ್ಸ್ ಮಾಡಬಾರ್ದಲ್ವಾ, ಸುಮ್ಮನೆ ನಿಂತ್ಕೊಂಡು ನೋಡ್ತಾರೆ. ನೋಡಿಬಿಟ್ಟು ಬಂದ್ಬಿಡ್ತಾರೆ. ಇದೇ ರೀತಿ ದಿನ ಅದೇ ಥರ ಮಾಡ್ತಾಯಿದ್ರು. ಇದೇ ಥರ ಮಾಡ್ತಾಯಿದ್ದಾಗ ಒಂದು ದಿವಸ ಇದ್ದಕ್ಕಿದ್ದಂಗೆ ಮಗ್ಗ ಬಾಬಾ ಮಾತಾಡ್ತಾರೆ, ನಿನಗೇನು ಬೇಕು ಬಾಯಿಲಿ ಅಂಥೇಳಿ ಕೂರಿಸ್ಕೊಂಡು. ಅವತ್ತಿನವರೆಗೆ ಮಗ್ಗ ಬಾಬಾಗೆ ಹಿಂದಿ ಭಾಷೆ ಬರ್ತದೆ ಅಂತಲೇ ಗೊತ್ತಿರಲಿಲ್ಲ. ಮಧ್ಯಪ್ರದೇಶ ಭಾಷೆ ಹಿಂದಿ ತಾನೇ, ಓಶೋ ಇದ್ದಿದ್ದು ಹಿಂದಿ ಭಾಷೆ ಇರ್ತಕ್ಕಂಥ ಜಾಗದಲ್ಲಲ್ವ ಹಿಂದಿ ಮಾತಾಡ್ತಿದ್ದು ಓಶೋ. ಹಂಗಾಗಿ ಮಗ್ಗ ಬಾಬಾಗೆ ಹಿಂದಿ ಬರ್ತದೆ ಅಂತ ಅವತ್ತವರಿಗೆ ಓಶೋಗೂ ಸಹ ಗೊತ್ತಿರಲಿಲ್ಲ. ಆವತ್ತು ಮಗ್ಗ ಬಾಬಾ ಕೂತ್ಕೊಂಡು ಪ್ರೀತಿ ಅಂದ್ರೇನು, ಪ್ರೇಮ ಅಂದ್ರೇನು, ಧ್ಯಾನ ಅಂದ್ರೇನು, ಚಿಂತನೆ ಅಂದ್ರೇನು, ಬೋಧನೆ ಅಂದ್ರೇನು, ಜಗತ್ತು ಅಂದ್ರೇನು, ಈ ವಿಶ್ವ ಅಂದ್ರೇನು, ಬದುಕು ಅಂದ್ರೇನು, ಜೀವನ ಅಂದ್ರೇನು ಅಂತಕ್ಕಂಥದ್ದು ಎಲ್ಲವನ್ನು ಓಶೋ ಭಗವಾನ್ ಮುಂದೆ ವಿವರಿಸ್ತಾರೆ. ಇದರಿಂದ ಓಶೋ ಭಗವಾನ್ಗೆ ಏನೋ ಒಂಥರ ಜ್ಞಾನೋದಯ ಆಗ್ತದೆ. ಇರಲಿ ಅಂಥೇಳಿ ಮತ್ತೆ ಇದೇ ಥರ ದಿನ ರಾತ್ರಿ ಹೋಗೋದು. ಓಶೋ ಭಗವಾನ್ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ತಾರೆ, ಮತ್ತು ತಕ್ಷಣ ಸೈಲೆಂಟ್, ಮೌನಿ ಆಗಿಬಿಡ್ತಾರೆ ಮಗ್ಗ ಬಾಬಾ. ಇದೇ ರೀತಿ ಇದ್ದಾಗ ಒಂದಿನ ಮಗ್ಗ ಬಾಬಾ ಅವ್ರನ್ನ ಕರೆಸಿ ತಮ್ಮ ಹತ್ರ ಇರಿಸ್ಕೊಂಡು ತಮ್ಮಲ್ಲಿರ್ತಕ್ಕಂಥ ಕಪ್ಪು ಕಂಬಳಿ ಇರ್ತದೆ, ಕರಿಯ ಕಂಬಳಿಯನ್ನು ಓಶೋ ಕೈಲಿ ಕೊಟ್ಟು, ಇದನ್ನು ಜೋಪಾನವಾಗಿ ಇಟ್ಕೋ, ಇದುವರೆಗೆ ನಿನಗೆ ಇದಿರೋವರೆಗೆ ನಿನಗೆ ಯಾವುದೂ ತೊಂದರೆ ಆಗಲ್ಲ ಅಂಥೇಳಿ, ನಾನು ನಾಳೆಯಿಂದ ನಿನಗೆ ಸಿಗಲ್ಲ, ನೀನು ಮುಂದೆ ದೊಡ್ಡ ದಾರ್ಶನಿಕ ಆಗ್ತೀಯ, ಆಧ್ಯಾತ್ಮಿಕ ವ್ಯಕ್ತಿ ಆಗ್ತೀಯ, ಈ ಶಾಲನ್ನು ಮಾತ್ರ, ಈ ಕಪ್ಪು ಕಂಬಳಿಯನ್ನು ಮಾತ್ರ ನೀನೆಲ್ಲೂ ಹಾಳು ಮಾಡಬೇಡ ಅಂಥೇಳಿ ಅವರು ಹೇಳ್ತಾರೆ. ಅವತ್ತು ಮಾರನೇ ಬೆಳಿಗ್ಗೆ ಅವ್ರು ಕಾಣೆ ಆಯ್ತಾರೆ. ಮತ್ತು ಎಲ್ಲೋದ್ರು ಅಂತ ಗೊತ್ತಿಲ್ಲ. ಓಶೋ ಎಷ್ಟೋ ಸಲ ಹಿಮಾಲಯಕ್ಕೆ ಹೋದಾಗ ಇಲ್ಲೆಲ್ಲೋ ಒಂದು ಕಡೆ ಮಗ್ಗ ಬಾಬಾದು ಸಮಾಧಿ ಇರ್ಬೋದು ಅಂತ ಹುಡ್ಕಾಡ್ತಾರೆ. ಅವ್ರು ತಿಳ್ಕೊಂಡಿರ್ತಾರೆ ಓಶೋ ಬಾಬಾ, ಓಶೋ ಇಲ್ಲೇ ಇದ್ದಾರೆ ನಮ್ಮ ಗುರುಗಳು, ಈ ಮಗ್ಗ ಬಾಬಾ ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ ಅಂತ ಅನ್ಕೋತಿರ್ತಾರಂತೆ. ಓಶೋ ತಮ್ಮ ಜೀವನಗಾಥೆ ಹೇಳುವಾಗ ಹೇಳ್ತಾರೆ. ಈ ರೀತಿಯಾಗಿ ಓಶೋ ಜೀವನಗಾಥೆಯಲ್ಲಿ ಮಗ್ಗ ಬಾಬಾ ಒಬ್ಬ ಆಧ್ಯಾತ್ಮಿಕ ಗುರು. ಅವ್ರು ಹೇಳಿದ ರೀತಿಯಲ್ಲೇ ಓಶೋ ಒಬ್ಬ ಮಹಾನ್ ಆಧ್ಯಾತ್ಮಿಕ ವ್ಯಕ್ತಿ ಆಗ್ತಾರೆ, ಸ್ವಾಮೀಜಿ ಆಗ್ತಾರೆ. ಆದರೆ ಅವ್ರ ಕರಿಯ ಕಂಬಳಿಯನ್ನು ಕೊನೆಯವರೆಗೂ ಅವ್ರ ಕೈಲಿ ಉಳಿಸ್ಕೊಳ್ಳೋಕ್ಕಾಗಿಲ್ಲ. ಅಮೇರಿಕಾ ಸರ್ಕಾರ ಅವ್ರನ್ನ ಅರೆಸ್ಟ್ ಮಾಡಿದಾಗ ಆ ಕಂಬಳಿ ಎಲ್ಲೋ ಹೊಂಟೋಗ್ಬಿಡ್ತದೆ, ಮತ್ತೆ ಸಿಗಲ್ಲ. ಅದೊಂದು ಯಾವಾಗಲೂ ಆ ಒಂದು ಪಶ್ಚಾತ್ತಾಪವನ್ನು ಓಶೋ ಭಗವಾನ್ ಮಾಡ್ತಾಯಿರ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಮನಸ್ಸನ್ನು ಖಾಲಿ ಮಾಡ್ಕೊಳ್ಳೋದು ಹೇಗೆ, ಮನಸ್ಸನ್ನು ಭದ್ರ ಮಾಡ್ಕೊಳ್ಳೋದು ಹೇಗೆ, ಮನಸ್ಸನ್ನು ವಿಶಾಲ ಮಾಡ್ಕೊಳ್ಳೋದು ಹೇಗೆ ಅಂತ ಓಶೋ ಭಗವಾನ್ ಹೇಳ್ತಾರೆ. ನಾಳೆ ಕೇಳೋಣ. ಧನ್ಯವಾದಗಳು.